ಈಚೆಗೆ ಹುಬ್ಬಳ್ಳಿಯಲ್ಲಿ ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನ ಆಗ್ತಾ ಇದ್ದಂತೆ ಬಿಜೆಪಿ ಮತ್ತು ಸಂಘ ಪರಿವಾರದವರು ಇದು ಹಿಂದೂ ವಿರೋಧಿ ಸರ್ಕಾರ, ಮುಸ್ಲಿಮರ ಓಲೈಕೆಯಲ್ಲಿ ತೊಡಗಿದೆ ಅಂತ ಯಥಾ ಪ್ರಕಾರ ಗುಲ್ ಹಬ್ಸಿದ್ರು. 30 ವರ್ಷದ ಹಳೆ ಕೇಸ್ನಲ್ಲಿ ಬಂಧಿಸಲಾಗಿದೆ, ಅಲ್ಲದೆ ದತ್ತಪೀಠ ಹಳೆ ಕೇಸ್ ಕೂಡ ರಿಓಪನ್ ಮಾಡಲಾಗಿದೆ ಅಂತೆಲ್ಲ ಸುದ್ದಿ ಹಬ್ತು. ಆದರೆ ಈ ಬಂಧನ ಪ್ರಕರಣದ ಹಿನ್ನೆಲೆಯಲ್ಲಿ ಹಳೆ ಪ್ರಕರಣಗಳ ಕುರಿತು ಚರ್ಚೆ ಶುರುವಾಗಿರೋದಂತೂ ನಿಜ. ದೇಶದಲ್ಲಿ ದೀರ್ಘಾವಧಿಯಿಂದ ಬಾಕಿ ಉಳಿದಿರುವ ಪ್ರಕರಣಗಳ ದೊಡ್ಡ ಪಟ್ಟಿನೇ ಇದೆ. ಪ್ರಕರಣಗಳ ಸಂಖ್ಯೆ ಕೋಟಿಗಟ್ಟಲೆ ಲೆಕ್ಕದಲ್ಲಿದೆ. ಯಾಕೆ ಹೀಗೆ ಪ್ರಕರಣಗಳು ಬಾಕಿ ಉಳಿದ್ಬಿಡ್ತಿದೆ? ನ್ಯಾಯ ವ್ಯವಸ್ಥೆಯಲ್ಲಿನ ಇಂತಹ ವಿಳಂಬದ ಕಾರಣಗಳೇನಿದೆ? ಇದಕ್ಕೊಂದು ಪರಿಹಾರ ಅನ್ನೋದೇ ಇಲ್ವಾ? ನೋಡೋಣ. ನಮಸ್ಕಾರ, ಇದು Avalokana ಕಾರ್ಯಕ್ರಮ. ಕರಸೇವಕ ಶ್ರೀಕಾಂತ್ ಪೂಜಾರಿ ಬಂಧನ ಆಗ್ತಾ ಇದ್ದಂತೆ ಆತನ ಮೇಲೆ ಕಳೆದ 31 ವರ್ಷಗಳಿಂದ ಇರುವ ಸುಮಾರು 16 ಕೇಸ್ಗಳ ಹಿನ್ನೆಲೆ ಇದೆ. ತನ್ನನ್ನ ಹಿಂದೂ ಕಾರ್ಯಕರ್ತ ಅಂತ ಹೇಳಿಕೊಳ್ಳುವ ಆತನ ವಿರುದ್ಧದ 16 ಪ್ರಕರಣಗಳಲ್ಲಿ ಗಲಭೆ ಅಥವಾ ದೊಂಬಿಗೆ ಸಂಬಂಧಪಟ್ಟಂತ ಕೇಸ್ಗಳೂ ಇವೆ. 1992ರ ಗಲಭೆ ಮಾತ್ರವಲ್ಲದೆ 1999, 2001 ಹಾಗೂ 2014ರ ಗಲಭೆ ಪ್ರಕರಣಗಳಲ್ಲೂ ಈತ ಭಾಗಿಯಾಗಿದ್ದ. ಇದರ ಹೊರತಾಗಿ ಜೂಜು, ಅಕ್ರಮ ಸಾರಾಯಿ ಕುರಿತ ಕೇಸ್ಗಳೂ ದಾಖಲಾಗಿದೆ. ಈ ಎಲ್ಲಾ ಕೇಸ್ಗಳಲ್ಲಿ ನ್ಯಾಯಾಲಯದ ವಿಚಾರಣೆಗೆ ಹಾಜರಾಗದೇ ಇದ್ದ ಕಾರಣಕ್ಕೆ ಬಂಧಿಸಲಾಗಿದೆ ಅಂತ ಹುಬ್ಬಳ್ಳಿ ಪೊಲೀಸರು ಹೇಳಿದ್ದಾರೆ. ಹಳೆ ಪ್ರಕರಣಗಳ ವಿಲೇವಾರಿ ಪ್ರಕ್ರಿಯೆ ಭಾಗವಾಗಿ ಈ ಕ್ರಮ ಜರುಗಿಸಲಾಗಿದೆ ಅಂತ ಸರ್ಕಾರ ಹೇಳ್ತಿದೆ. ವಿಲೇವಾರಿ ಆಗದೆ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳದ್ದೇ ಒಂದು ದೊಡ್ಡ ಕತೆ. ಇತ್ತೀಚೆಗೆ ಕೇಂದ್ರ ಕಾನೂನು ಸಚಿವರು ಲೋಕಸಭೆಗೆ ಕೊಟ್ಟ ಮಾಹಿತಿ ಪ್ರಕಾರ ದೇಶದ ವಿವಿಧ ನ್ಯಾಯಾಲಯಗಳಲ್ಲಿ ಬಾಕಿ ಉಳಿದಿರುವ ಪ್ರಕರಣಗಳ ಸಂಖ್ಯೆ 5 ಕೋಟಿಗೂ ಹೆಚ್ಚು. ಸುಪ್ರೀಂ ಕೋರ್ಟ್ನಲ್ಲಿ ಬಾಕಿ ಇರುವ ಪ್ರಕರಣಗಳ ಸಂಖ್ಯೆನೇ ಸುಮಾರು 80,000ದಷ್ಟಿದೆ. ಡಿಸೆಂಬರ್ 1ರವರೆಗಿನ ಸ್ಥಿತಿಯಂತೆ ವಿವಿಧ ನ್ಯಾಯಾಲಯಗಳಲ್ಲಿ ಬಾಕಿ ಇರುವ ಪ್ರಕರಣಗಳು 5,08,85,856. ಜಿಲ್ಲಾ ಮತ್ತು ಅಧೀನ ನ್ಯಾಯಾಲಯಗಳಲ್ಲಿನ ಪ್ರಕರಣಗಳು 4.46 ಕೋಟಿಗಿಂತ ಹೆಚ್ಚು. 25 ಹೈಕೋರ್ಟ್ಗಳ ಮಟ್ಟದಲ್ಲಿ ಉಳಿದಿರುವ ಪ್ರಕರಣಗಳು 61 ಲಕ್ಷಕ್ಕೂ ಹೆಚ್ಚು. 2018ರಲ್ಲಿ ನೀತಿ ಆಯೋಗ ನಮ್ಮ ನ್ಯಾಯಾಲಯಗಳಲ್ಲಿನ ಆಗಿನ ವಿಲೇವಾರಿ ಪ್ರಮಾಣವನ್ನು ಆಧರಿಸಿ ಒಂದು ಅಂದಾಜು ಮಾಡಿತ್ತು. ಆ ಅಂದಾಜಿನಂತೆ ಆವರೆಗೆ ಬಾಕಿ ಇದ್ದ ಒಟ್ಟು 2.9 ಕೋಟಿ ಪ್ರಕರಣಗಳ ವಿಲೇವಾರಿಗೆ 324 ವರ್ಷಗಳಿಗೂ ಹೆಚ್ಚು ಸಮಯ ಬೇಕು ಅಂತ ಅಂದಾಜು ಮಾಡಲಾಗಿತ್ತು. 2018ರ ಡಿಸೆಂಬರ್ ಹೊತ್ತಿಗೆ ನ್ಯಾಯಾಲಯಗಳಲ್ಲಿ ಬಾಕಿ ಇದ್ದ 30 ವರ್ಷಗಳಿಗೂ ಹೆಚ್ಚು ಹಳೆಯ ಪ್ರಕರಣಗಳ ಸಂಖ್ಯೆನೇ 65,695. 2021ರ ಜನವರಿ ವೇಳೆಗೆ ಅಷ್ಟು ಹಳೆಯ ಪ್ರಕರಣಗಳ ಸಂಖ್ಯೆ ಶೇಕಡ 60ರಷ್ಟು ಹೆಚ್ಚಿದ್ದು, ಅವುಗಳ ಸಂಖ್ಯೆ 1,05,560ರಷ್ಟಾಗಿತ್ತು. ಯಾವ ಪ್ರಮಾಣದಲ್ಲಿ ಬಾಕಿ ಪ್ರಕರಣಗಳ ಸಂಖ್ಯೆ ನ್ಯಾಯಾಲಯಗಳಲ್ಲಿ ಹೆಚ್ಚುತ್ತಾ ಹೋಗ್ತಾ ಇದೆ ಅನ್ನೋದನ್ನ ಸ್ವಲ್ಪ ವಿವರವಾಗಿ ನಾವು ಗಮನಿಸೋದಾದ್ರೆ, PRS legislative research ಪ್ರಕಟ ಮಾಡಿರುವ ಅಂಕಿಅಂಶಗಳ ಪ್ರಕಾರ 2010ರಿಂದ 2020ರ ಅವಧಿಯಲ್ಲಿ ದೇಶದ ಎಲ್ಲಾ ನ್ಯಾಯಾಲಯಗಳಲ್ಲಿನ ಬಾಕಿ ಪ್ರಕರಣಗಳು ವಾರ್ಷಿಕವಾಗಿ 2.8%ರಷ್ಟು ಹೆಚ್ಚಾಗಿದೆ. 2021ರ ಸೆಪ್ಟೆಂಬರ್ 15ರ ಹೊತ್ತಿಗೆ ಎಲ್ಲಾ ನ್ಯಾಯಾಲಯಗಳಲ್ಲಿ 4.5 ಕೋಟಿಗೂ ಹೆಚ್ಚು ಪ್ರಕರಣಗಳು ಬಾಕಿ ಇದ್ವು. ಅವುಗಳಲ್ಲಿ 87.6%ರಷ್ಟು ಪ್ರಕರಣಗಳು ಅಧೀನ ನ್ಯಾಯಾಲಯಗಳಲ್ಲಿ ಮತ್ತು 12.3%ರಷ್ಟು ಪ್ರಕರಣಗಳು ಹೈಕೋರ್ಟ್ಗಳಲ್ಲಿ ಬಾಕಿ ಉಳಿದವಾಗಿದ್ವು. ಯಾವುದೇ ಹೊಸ ಪ್ರಕರಣಗಳನ್ನ ದಾಖಲಿಸದೇ ಇದ್ರೆ ಈಗಿರುವ ವಿಲೇವಾರಿ ದರದಲ್ಲಿ ಎಲ್ಲಾ ಬಾಕಿ ಇರೋ ಪ್ರಕರಣಗಳನ್ನ ವಿಲೇವಾರಿ ಮಾಡೋಕೆ ಸುಪ್ರೀಂ ಕೋರ್ಟ್ಗೆ 1 ವರ್ಷ 3 ತಿಂಗಳು ಮತ್ತು ಹೈಕೋರ್ಟ್ಗಳು ಮತ್ತು ಅಧೀನ ನ್ಯಾಯಾಲಯಗಳಿಗೆ ತಲಾ 3 ವರ್ಷಗಳು ಬೇಕು ಅಂತ ಆಗ PRS legislative research ಹೇಳಿತ್ತು. 2019ರಿಂದ 2020ರ ಅವಧಿಯಲ್ಲಿ ಬಾಕಿ ಪ್ರಕರಣಗಳ ಸಂಖ್ಯೆ ಹೈಕೋರ್ಟ್ಗಳಲ್ಲಿ 20% ಮತ್ತು ಅಧೀನ ನ್ಯಾಯಾಲಯಗಳಲ್ಲಿ 13%ರಷ್ಟು ಹೆಚ್ಚಾಗಿತ್ತು. 2020ರಲ್ಲಿ ಕೋವಿಡ್ ಕಾರಣದಿಂದಾಗಿ ನ್ಯಾಯಾಲಯಗಳ ಸಾಮಾನ್ಯ ಕಾರ್ಯನಿರ್ವಹಣೆ ಸ್ಥಗಿತ ಆಗಿತ್ತು. ಹಾಗಾಗಿ 2020ರಲ್ಲಿ ಹೊಸ ಪ್ರಕರಣಗಳು ಹಿಂದಿನ ವರ್ಷಗಳಿಗಿಂತ ಕಡಿಮೆ ಇದ್ದವಾದರೂ ಬಾಕಿ ಪ್ರಕರಣಗಳ ಸಂಖ್ಯೆ ಹೆಚ್ಚೇ ಆಯಿತು. ವಿಲೇವಾರಿಯಲ್ಲಿನ ನಿಧಾನಗತಿ ಇದಕ್ಕೆ ಮತ್ತೊಂದು ಕಾರಣ. ಹೈಕೋರ್ಟ್ಗಳು ಮತ್ತು ಅಧೀನ ನ್ಯಾಯಾಲಯಗಳಲ್ಲೇ ಹೆಚ್ಚಿನ ಸಂಖ್ಯೆಯ ಬಾಕಿ ಪ್ರಕರಣಗಳಿವೆ ಅಂತ PRS ತನ್ನ ವರದಿಯಲ್ಲಿ ಹೇಳುತ್ತೆ. ಆದರೂ ಕೂಡ ದೊಡ್ಡ ಪ್ರಮಾಣದ ಜನಸಂಖ್ಯೆ ಇರುವ ಕೋಲ್ಕತ್ತಾ ಮತ್ತು ಪಾಟ್ನಾ ಹೈಕೋರ್ಟ್ಗಳಿಗಿಂತಲೂ ಅಲಹಾಬಾದ್, ಕೇರಳ, ಬಾಂಬೆ, ಮದ್ರಾಸ್, ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ಗಳಲ್ಲೇ ಹೆಚ್ಚು ಪ್ರಕರಣಗಳು ಬಾಕಿ ಇವೆ. 2010ರಿಂದ 2020ರ ಅವಧಿಯಲ್ಲಿ ಅಲಹಾಬಾದ್, ಕೋಲ್ಕತ್ತಾ, ಒಡಿಶಾ ಮತ್ತು ಜಮ್ಮು ಕಾಶ್ಮೀರ ಈ 4 ಹೈಕೋರ್ಟ್ಗಳಲ್ಲಿ ಮಾತ್ರವೇ ಬಾಕಿ ಪ್ರಕರಣಗಳ ಸಂಖ್ಯೆ ಇಳಿಕೆಯಾಗಿದೆ. ಇನ್ನು ಇದೇ ಅವಧಿಯಲ್ಲಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ಬಿಹಾರ ಸೇರಿದಂತೆ ಬಹುತೇಕ ರಾಜ್ಯಗಳ ಅಧೀನ ನ್ಯಾಯಾಲಯಗಳಲ್ಲಿ ಬಾಕಿ ಪ್ರಕರಣಗಳ ಸಂಖ್ಯೆ ಏರಿಕೆಯಾಗಿದೆ. ಪಶ್ಚಿಮ ಬಂಗಾಳ ಮತ್ತು ಗುಜರಾತ್ ಸೇರಿದಂತೆ ಕೆಲವು ರಾಜ್ಯಗಳ ಅಧೀನ ನ್ಯಾಯಾಲಯಗಳಲ್ಲಿನ ಬಾಕಿ ಪ್ರಕರಣಗಳ ಸಂಖ್ಯೆ ಕಡಿಮೆಯಾಗಿದೆ. ಹೈಕೋರ್ಟ್ಗಳಲ್ಲಿ 41%ರಷ್ಟು ಪ್ರಕರಣಗಳು 5 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲದಿಂದ ಬಾಕಿ ಉಳ್ಕೊಂಡಿವೆ. ಅಧೀನ ನ್ಯಾಯಾಲಯಗಳಲ್ಲಿ ಪ್ರತಿ 4 ಪ್ರಕರಣಗಳಲ್ಲಿ ಒಂದು ಪ್ರಕರಣ ಕನಿಷ್ಠ 5 ವರ್ಷಗಳಷ್ಟು ಹಳೆಯದಾಗಿದೆ. ಅಧೀನ ನ್ಯಾಯಾಲಯಗಳು ಮತ್ತು ಹೈಕೋರ್ಟ್ಗಳಲ್ಲಿ ಸುಮಾರು 45 ಲಕ್ಷ ಪ್ರಕರಣಗಳು 10 ವರ್ಷಗಳಿಂದ ಬಾಕಿ ಉಳಿದಿದೆ. 10 ವರ್ಷಗಳಷ್ಟು ಹಳೆಯ ಪ್ರಕರಣಗಳ ಪ್ರಮಾಣ ಹೈಕೋರ್ಟ್ಗಳಲ್ಲಿ 21%ರಷ್ಟಿದ್ರೆ ಅಧೀನ ನ್ಯಾಯಾಲಯಗಳಲ್ಲಿ 8%ರಷ್ಟಿವೆ. ಕಳೆದ ಅಕ್ಟೋಬರ್ನಲ್ಲಿನ ವರದಿಯೊಂದರ ಪ್ರಕಾರ supreme court ದೀರ್ಘಾವಧಿಯಿಂದ ಬಾಕಿ ಉಳಿದ ಪ್ರಕರಣಗಳ ಇತ್ಯರ್ಥಕ್ಕೆ ಅಂತಾನೆ ತನ್ನ 25%ರಷ್ಟು ನ್ಯಾಯಾಧೀಶರನ್ನ ನಿಯೋಜನೆ ಮಾಡಿತ್ತು. ನ್ಯಾಯಾಧೀಶರ ಕೊರತೆ ಇರುವುದು ವಿಲೇವಾರಿಯಲ್ಲಿನ ವಿಳಂಬಗತಿಗೆ ಒಂದು ಪ್ರಮುಖವಾದ ಕಾರಣ.
2021ರ ಸೆಪ್ಟೆಂಬರ್ 1ರ ಪ್ರಕಾರ ಹೈಕೋರ್ಟ್ಗಳಲ್ಲಿ ನ್ಯಾಯಾಧೀಶರ ಹಲವಾರು ಹುದ್ದೆಗಳು ಖಾಲಿ ಇದ್ವು. 1098 ನ್ಯಾಯಾಧೀಶರ ಹುದ್ದೆಗಳಲ್ಲಿ 465 ಖಾಲಿ ಇದ್ವು. ಅಂದ್ರೆ ಆಗ ಖಾಲಿ ಇದ್ದ ಹುದ್ದೆಗಳ ಪ್ರಮಾಣ 42%ರಷ್ಟು. ತೆಲಂಗಾಣ, ಪಾಟ್ನಾ, ರಾಜಸ್ಥಾನ, ಒಡಿಶಾ ಮತ್ತು ದೆಹಲಿ ಈ 5 ಹೈಕೋರ್ಟ್ಗಳಲ್ಲಿ 50%ಕ್ಕಿಂತಲೂ ಹೆಚ್ಚು ಖಾಲಿ ಹುದ್ದೆಗಳಿದ್ವು. 2020ರ ಫೆಬ್ರವರಿ 20ರಂತೆ ಅಧೀನ ನ್ಯಾಯಾಲಯಗಳಲ್ಲಿ 24,018 ನ್ಯಾಯಾಧೀಶರ ಹುದ್ದೆಗಳಲ್ಲಿ 5,146 ಖಾಲಿ ಇದ್ವು. ಅಂದ್ರೆ 21%ರಷ್ಟು. ಬಿಹಾರದ ಅಧೀನ ನ್ಯಾಯಾಲಯಗಳಲ್ಲಿ 40%ರಷ್ಟು, ಅಂದ್ರೆ 776 ಹುದ್ದೆಗಳು. ಹರಿಯಾಣದ ಅಧೀನ ನ್ಯಾಯಾಲಯಗಳಲ್ಲಿ 38%ರಷ್ಟು, ಅಂದ್ರೆ 297 ಮತ್ತು ಜಾರ್ಖಂಡ್ ಅಧೀನ ನ್ಯಾಯಾಲಯಗಳಲ್ಲಿ 32% ಅಂದ್ರೆ 219 ಹುದ್ದೆಗಳು ಖಾಲಿ ಇದ್ವು. ಇನ್ನೊಂದು ಮುಖ್ಯವಾದ ಅಂಶ ಗಮನಿಸಬೇಕು ಅಂತಂದ್ರೆ, ಪ್ರಕರಣಗಳ ತ್ವರಿತ ಇತ್ಯರ್ಥಕ್ಕೆ ಅಂತಾನೆ ಸ್ಥಾಪನೆ ಮಾಡಲಾಗಿರುವ ಟ್ರಿಬ್ಯುನಲ್ಗಳು ಮತ್ತು ವಿಶೇಷ ನ್ಯಾಯಾಲಯಗಳಲ್ಲೇ ಹೆಚ್ಚಿನ ಪ್ರಕರಣಗಳು ಬಾಕಿ ಇವೆ ಮತ್ತು ಅಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಕೂಡ ಹೆಚ್ಚೆ. 2020ರ ಕೊನೆಯಲ್ಲಿ 21,259 ಪ್ರಕರಣಗಳು ರಾಷ್ಟ್ರೀಯ ಕಂಪನಿ ಕಾನೂನು ನ್ಯಾಯಮಂಡಳಿ ಅಂದ್ರೆ NCLT ಮುಂದೆ ಬಾಕಿ ಉಳಿದಿದ್ವು. 2021ರ ಏಪ್ರಿಲ್ ಹೊತ್ತಿಗೆ NCLTಯ 63 ಹುದ್ದೆಯಲ್ಲಿ 39 ಹುದ್ದೆಗಳು ಮಾತ್ರ ತುಂಬಿದ್ವು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳ ಸ್ಥಾಪನೆಯಾದ 2 ದಶಕಗಳಲ್ಲಿ ಅಧೀನ ನ್ಯಾಯಾಲಯಗಳು ಮತ್ತು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಲ್ಲಿ ಬಾಕಿ ಉಳಿದಿರುವ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ ಅಂತ ವರದಿ ಹೇಳುತ್ತೆ. 2021ರ ಮೇ 31ರ ಪ್ರಕಾರ 24 ರಾಜ್ಯಗಳು, ಕೇಂದ್ರಾಡಳಿತ ಪ್ರದೇಶಗಳಲ್ಲಿನ 956 ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಲ್ಲಿ 9.2 ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳು ಬಾಕಿ ಇದ್ವು. ಕಳೆದ ಡಿಸೆಂಬರ್ನಲ್ಲಿ ಕಾನೂನು ಸಚಿವರು ಲೋಕಸಭೆಗೆ ಕೊಟ್ಟ ಮಾಹಿತಿಯಂತೆ ದೇಶದ ನ್ಯಾಯಾಂಗದಲ್ಲಿ ಒಟ್ಟು 26,568 ನ್ಯಾಯಾಧೀಶರ ನೇಮಕಾತಿಗೆ ಅವಕಾಶ ಇದೆ. ಇದರಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರ ಸಂಖ್ಯೆ 34, ಹೈಕೋರ್ಟ್ಗಳ ನ್ಯಾಯಾಧೀಶರ ಸಂಖ್ಯೆ 1,114, ಜಿಲ್ಲಾ ಮತ್ತು ಅಧೀನ ನ್ಯಾಯಾಲಯಗಳಲ್ಲಿನ ನ್ಯಾಯಾಧೀಶರ ಸಂಖ್ಯೆ 25,420. ಸುದೀರ್ಘ ಅವಧಿಯಿಂದ ಪ್ರಕರಣಗಳು ಬಾಕಿ ಉಳಿಯೋದು ದೇಶದ ಜೈಲುಗಳಲ್ಲಿ ವಿಚಾರಣಾಧೀನ ಕೈದಿಗಳ ಸಂಖ್ಯೆ ಮಿತಿ ಮೀರೋದಕ್ಕೆ ಕಾರಣವಾಗ್ತಾ ಇದೆ. 2019ರ ಡಿಸೆಂಬರ್ 31ರ ಹೊತ್ತಿನ ಅಂಕಿಅಂಶಗಳಂತೆ ದೇಶದ ಜೈಲುಗಳಲ್ಲಿರುವ ಕೈದಿಗಳ ಸಂಖ್ಯೆ ಸುಮಾರು 4.8 ಲಕ್ಷ. ಅವರಲ್ಲಿ ಮೂರನೇ ಎರಡರಷ್ಟು ಅಂದ್ರೆ 3.3 ಲಕ್ಷ ಮಂದಿ ವಿಚಾರಣಾಧೀನ ಕೈದಿಗಳೇ ಆಗಿದ್ದಾರೆ. ಈ ಅಂಕಿಅಂಶಗಳ ಪ್ರಕಾರ 5,011 ವಿಚಾರಣಾಧೀನ ಕೈದಿಗಳನ್ನ 5 ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲದಿಂದ ಜೈಲುಗಳಲ್ಲಿ ಇಡಲಾಗಿದೆ. ಅದರಲ್ಲೂ ಅಷ್ಟು ದೀರ್ಘ ಅವಧಿಯಿಂದ ಜೈಲೊಳಗಿರುವ ವಿಚಾರಣಾಧೀನ ಕೈದಿಗಳ ಅರ್ಧಕ್ಕಿಂತಲೂ ಹೆಚ್ಚು ಕೈದಿಗಳಿದ್ದಿದ್ದು ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರ ಜೈಲುಗಳಲ್ಲಿ, ಕ್ರಮವಾಗಿ 2,142 ಮತ್ತು ಮಹಾರಾಷ್ಟ್ರದಲ್ಲಿ 394. ಇನ್ನು ಕರ್ನಾಟಕದಲ್ಲಿ ಬಾಕಿ ಇರುವ ಪ್ರಕರಣಗಳ ಎಷ್ಟು ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಕೆಲ ತಿಂಗಳ ಹಿಂದೆ ವಿಧಾನಸಭೆಗೆ ಕಾನೂನು ಮಂತ್ರಿ HK Patil ಅವರು ಕೊಟ್ಟಿರುವ ಮಾಹಿತಿಯಂತೆ ಕರ್ನಾಟಕ ಹೈಕೋರ್ಟ್ನಲ್ಲಿ 2023ರ ಮೇವರೆಗೆ ಬಾಕಿ ಇರೋ ಪ್ರಕರಣಗಳು 2,71,588. ಬಾಕಿ ಇರುವ ಪ್ರಕರಣಗಳ ಸಂಖ್ಯೆ 2020ರಲ್ಲಿ 2,49,733, 2021ರಲ್ಲಿ 2,46,413, 2022ರಲ್ಲಿ 2,64,234. ಇದೇ ಅವಧಿಯಲ್ಲಿ ವಿಲೇವಾರಿಯಾದ ಪ್ರಕರಣಗಳು ಸಂಖ್ಯೆ ಎಷ್ಟಿದೆ ಅಂತ ನೋಡೋದಾದ್ರೆ 2020ರಲ್ಲಿ 1,61,150, 2021ರಲ್ಲಿ 89,989, 2022ರಲ್ಲಿ 85,399 ಪ್ರಕರಣಗಳು. ಇದೇ ಅವಧಿಯಲ್ಲಿ ಕ್ರಮವಾಗಿ ದಾಖಲಾಗಿದ್ದ ಪ್ರಕರಣಗಳು ಎಷ್ಟು ಅಂತ ನೋಡೋದಾದ್ರೆ 2020ರಲ್ಲಿ 1,38,954, 2021ರಲ್ಲಿ 86,669, 2022ರಲ್ಲಿ 1,03,220. 2023ರ ಮೇವರೆಗೆ 44,590 ಪ್ರಕರಣ ದಾಖಲಾಗಿದ್ದು 37,236 ಪ್ರಕರಣಗಳು ಇತ್ಯರ್ಥ ಆಗಿವೆ. ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ಬಾಕಿ ಇರೋದಕ್ಕೆ ಕೆಲವು ಪ್ರಮುಖ ಕಾರಣಗಳಿವೆ. ಅದನ್ನು ನಾವು ಉಲ್ಲೇಖ ಮಾಡೋದಾದ್ರೆ ಅದರಲ್ಲಿ ಮೊದಲನೆಯದ್ದು, ಹೆಚ್ಚೆಚ್ಚು ಕಾನೂನು ಅರಿವಿನ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಮೊರೆ ಹೋಗ್ತಿರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಎರಡನೇ ಅಂಶ, PIL ನಂತಹ ಕಾನೂನು ಸೌಲಭ್ಯಗಳು ಮತ್ತು RTI ನಂತಹ ಹಕ್ಕುಗಳ ಹಿನ್ನೆಲೆಯಲ್ಲಿ ಹೆಚ್ಚೆಚ್ಚು ಜನರು ನ್ಯಾಯಾಲಯಗಳ ಕದ ತಟ್ಟೋದು ಸಾಧ್ಯ ಆಗ್ತಾ ಇದೆ. ದೇಶದ ನಾಗರಿಕರ ಒಳಿತಿಗಾಗಿ ಹೀಗೆ ಕಾನೂನು ನೆರವು ಸಿಗುವಂತಾಗಿರೋದು ಮಹತ್ವದ ಸಂಗತಿಯಾದರೂ ಅದಕ್ಕೆ ಪೂರಕವಾಗಿ ಸಂಪನ್ಮೂಲಗಳ ಹೊಂದಿಕೆ ಆಗದೆ ಇರೋದು ನ್ಯಾಯಾಲಯಗಳ ಮೇಲಿನ ಹೆಚ್ಚಿನ ಹೊರೆಗೆ ಕಾರಣ ಆಗಿದೆ. ಮೊದಲನೇದು ನ್ಯಾಯಾಧೀಶರ ಕೊರತೆ. ಪರಿಣಿತರೇ ಅಭಿಪ್ರಾಯ ಪಡುವಂತೆ ದೇಶದ ನ್ಯಾಯಾಲಯಗಳಿಗೆ ಈಗ ನಿಗದಿಗೊಳಿಸಲಾಗಿರುವ ನ್ಯಾಯಾಧೀಶರ ಪ್ರಮಾಣ ಏನೇನೂ ಸಾಲದು. ಇದರ ನಡುವೆನೇ ಇರುವ ಹುದ್ದೆಗಳು ಬಹುಕಾಲದಿಂದ ಖಾಲಿನೇ ಇದೆ. ಕೇಂದ್ರ ಸರ್ಕಾರಕ್ಕೆ ನ್ಯಾಯಾಧೀಶರ ನೇಮಕ ಪ್ರಕ್ರಿಯೆಯನ್ನ ಚುರುಕು ಮಾಡೋದಕ್ಕೆ ಆಸಕ್ತಿ ಇಲ್ಲ ಅನ್ನೋ ದೂರುಗಳು ಇದೆ. ಎರಡನೆಯದ್ದು, ಕೋರ್ಟ್ಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲ. ಈಗಿನ ಸನ್ನಿವೇಶದಲ್ಲಿ ಹೆಚ್ಚು ಸಂಪನ್ಮೂಲದೊಂದಿಗೆ ಹೆಚ್ಚಿನ ಸಂಖ್ಯೆಯ ಕೋರ್ಟ್ಗಳ ಅಗತ್ಯ ಇದೆ. ಆದರೆ ಇರುವ ಕೋರ್ಟ್ಗಳಲ್ಲೂ ನ್ಯಾಯಾಧೀಶರ ಕೊರತೆಯೂ ಸೇರಿದಂತೆ ಹಲವು ಬಗೆಯ ಸಂಪನ್ಮೂಲದ ಕೊರತೆ ಇದೆ. ನ್ಯಾಯಾಂಗಕ್ಕೆ ಬಜೆಟ್ನಲ್ಲಿನ ಹಂಚಿಕೆ ಕೂಡ ಆಶಾದಾಯಕವಾಗಿಲ್ಲ. ನ್ಯಾಯಾಲಯಗಳನ್ನ ಆಧುನೀಕರಣಗೊಳಿಸುವ, ಡಿಜಿಟಲೀಕರಣಗೊಳಿಸುವ ಪ್ರಕ್ರಿಯೆ ಸಾಕಷ್ಟು ತೀವ್ರಗತಿಯಲ್ಲಿ ನಡೀತಿಲ್ಲ. ಹೀಗೆ ದೀರ್ಘಾವಧಿಯಿಂದ ಪ್ರಕರಣಗಳು ಬಾಕಿ ಉಳಿಯೋದ್ರಿಂದ ಉಂಟಾಗೋ ಪರಿಣಾಮಗಳೇನು ಅನ್ನೋದನ್ನ ನೋಡೋದಾದ್ರೆ ಅದರಲ್ಲಿ ಮೊದಲೇದು ಮುಖ್ಯವಾಗಿ ನ್ಯಾಯ ವ್ಯವಸ್ಥೆಯಲ್ಲಿ ಜನಸಾಮಾನ್ಯರು ನಂಬಿಕೆಯನ್ನ ಕಳೆದುಕೊಳ್ಳುವಂತಾಗತ್ತೆ. ನ್ಯಾಯಕ್ಕಾಗಿ ಎಷ್ಟೋ ವರ್ಷ ಕಾಯೋದು ಹತಾಶೆಯನ್ನೇ ತರತ್ತೆ. ಎರಡನೇದು, ಬಡವರು ಮತ್ತು ವಿಚಾರಣಾ ಖೈದಿಗಳ ಪಾಲಿಗೆ ಇಂತಹ ಸನ್ನಿವೇಶದಲ್ಲಿ ನ್ಯಾಯ ಅನ್ನೋದು ಎಟುಕಲಾರ್ದಂತಾಗತ್ತೆ. ಮೂರನೆಯದ್ದು, ದೀರ್ಘಕಾಲ ಕಾದ ಬಳಿಕವೂ ನ್ಯಾಯ ದೊರೆಯುತ್ತೆ ಅನ್ನೋ ನಿರೀಕ್ಷೆ ಕೂಡ ಇರೋದಿಲ್ಲ. ನಾಲ್ಕನೇದು, ತ್ವರಿತ ನ್ಯಾಯ ವ್ಯವಸ್ಥೆ ಇದ್ರೆ ಮತ್ತೆ ನ್ಯಾಯಕ್ಕಾಗಿ ಮೊರೆ ಹೋಗುವ ಅವಕಾಶ ಸಾಧ್ಯವಾಗತ್ತೆ ಮತ್ತು ಹೋರಾಡುವ ಶಕ್ತಿಯಾದ್ರೂ ನ್ಯಾಯವನ್ನ ಕೇಳೋಕ್ ಹೊರಟವರಲ್ಲಿ ಇರತ್ತೆ.
ಇದಕ್ಕೆ ಪರಿಹಾರ ಏನ್ ಹಾಗಾದ್ರೆ? ಅದನ್ನ ನೋಡೋದಾದ್ರೆ ಮೊದಲನೇ ಅಂಶ ಪರಿಹಾರದ ರೂಪವಾಗಿ ಪರಿಣಿತರೇ ಅಭಿಪ್ರಾಯ ಪಡುವಂತೆ ನ್ಯಾಯಾಧೀಶರ ಸಂಖ್ಯೆ ಹೆಚ್ಚಿಸುವ ನಿಟ್ಟಿನ ಪ್ರಕ್ರಿಯೆಗಳು ಅತ್ಯಂತ ತೀವ್ರಗತಿಯಲ್ಲಿ ಆಗಬೇಕು. ಎರಡನೇದು ಪರಿಹಾರವಾಗಿ ಖಾಲಿ ಇರುವ ಹುದ್ದೆಗಳ ಭರ್ತಿಗೆ ತ್ವರಿತ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಮೂರನೇದು, ನ್ಯಾಯದಾನ ತ್ವರಿತವೂ ಮತ್ತು ಕೈಗೆಟುಕುವಂತೇನೂ ಆಗೋಕೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು, ಲೋಕ್ ಅದಾಲತ್ಗಳು ಮತ್ತು ಗ್ರಾಮ ನ್ಯಾಯಾಲಯಗಳು ಹೀಗೆ ಕೋರ್ಟ್ಗಳು ಹೆಚ್ಚು ಸಂಖ್ಯೆಯಲ್ಲಿ ಸ್ಥಾಪನೆ ಆಗಬೇಕು. ಆಗ ಮಾತ್ರ ತೀವ್ರಗತಿಯಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯ ಸಿಗೋದಕ್ಕೆ ಸಾಧ್ಯ ಆಗತ್ತೆ, ಹಳೆ ಪ್ರಕರಣಗಳು ವಿಲೇವಾರಿ ಆಗತ್ತೆ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.